ಹಾಯ್, ಹಲೋ, ನಮಸ್ತೆ, welcome back lucky vaibh Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತು ಬದನೆಕಾಯಿ ಪಲ್ಯಕ್ಕೆ ಸಿಂಪಲಾಗಿ ಒಂದು ಬದನೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಅದಕ್ಕೆ ಒಂದು ಬಾಣಲೆಯಲ್ಲಿ 3 ಸ್ಪೂನಷ್ಟು ಎಣ್ಣೆ, ಅದಕ್ಕೆ ಸ್ವಲ್ಪ ಚಟ್ಪಟ ಅನ್ನೋಕ್ಕೆ ಸಾಸಿವೆ, ಒಣಮೆಣ್ಸಿನ್ಕಾಯಿ 2, ಹಾಗೆ ಕರಿಬೇವು. ಕರಿಬೇವು ಸ್ವಲ್ಪ ಫ್ರೈ ಆಗ್ತಿದೆ ಅನ್ಬೇಕಾದ್ರೇ ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿ ಹಾಕ್ಕೊಂಡು ಅದ್ರ ಜೊತೆನೇ ನಾನು ಟೊಮೊಟೊ, ಹಾಗೆ ಹಸಿ ಮೆಣಸು ಅಂದರೆ ಜೀರಿಗೆ ಮೆಣಸು ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಖಾರಕ್ಕೆ ಚೆನ್ನಾಗಾಗುತ್ತೆ ಅಲ್ವಾ, ಹಾಗಾಗಿ. ಹಾಗೆ ಅದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು ಚೆನ್ನಾಗೆ. 2ರಿಂದ 3 ನಿಮಿಷ ಸಾಕು ಹಸಿ ವಾಸನೆ ಹೋಗೋಕ್ಕೆ, ಜಾಸ್ತಿ ಏನು ಬೇಡ ಅಂದ್ಕೊತೀನಿ. ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಬೋದು. ಹಾಗೆ ಅರ್ಶಿನನೂ ಹಾಕ್ಕೊಂಡಿದ್ದೀನಿ ನಾನು. ಅರ್ಶಿನ ಒಂದು ಸ್ವಲ್ಪ ಸ್ಕಿಪ್ ಆಯಿತು. ಈ ಥರ ಕಲರು ಬದನೆಕಾಯಿ ತಂದಿದ್ರು ನಮ್ಮ ಮನೆಯವರು, ಅದರಲ್ಲಿ ಮಾಡ್ತೀನಿ. ಆದರೆ ಇದ್ರದ್ದು ಎಷ್ಟು ಹುಳುಕಿರುತ್ತಂದರೆ ಅವರು ಅಂಗಡಿಯವರು ಹೆಂಗೆ ನೋಡಿ ಕೊಡ್ತಾರೋ ಗೊತ್ತಿಲ್ಲ, ತೂತ ಇರೋದನ್ನ ನೋಡ್ಬಿಟ್ಟು ಕೊಡ್ತಾರೋ ಏನೋ ಗೊತ್ತಿಲ್ಲ, ಪೂರ ತೂತ ಆಗೋಗ್ಬಿಟ್ಟಿತ್ತು. 2 ಬದನೆಕಾಯಿ ಅಂತೂ ಪೂರ ಪೂರ ಹಾಳಾಗೋಗ್ಬಿಟ್ಟಿತ್ತು. ಬಟ್ ತರೋರು ಸ್ವಲ್ಪ ನೋಡಿ ತೊಗೊಬರ್ಬೇಕು, ಕೊಡೋರು ಸ್ವಲ್ಪ ನೋಡಿ ಕೊಡಬೇಕು, ಯಾಕಂದರೆ ನಾವು ಅಮೌಂಟ್ ಅಲ್ವಾ ಕೊಟ್ಟಿರೋದು, ಹಾಗಾಗಿ. ಸೊ ಈ ವಿಡಿಯೋ ಅವರೇನೋ ನೋಡಿದ್ರೆ ನೆಕ್ಸ್ಟು ಕರೆಕ್ಟಾಗಿ ಕೊಡ್ಬೋದು ಅಂತ ಅಂದ್ಕೊತೀನಿ. ಅವರಲ್ಲ, ನಾವು ತೊಗೋಬೇಕಾದ್ರೂ ನಾವು ಕರೆಕ್ಟಾಗಿ ನೋಡಿ ತೊಗೋಬೇಕು. ನಾವು ಯಾವ ತರಕಾರಿ ಬೇಕು ಬೇಡ ಅಂತ ಆರಿಸಿ ತೊಗೋಬೇಕು ಮೇಯ್ನಾಗಿ. ಈ ಮಸಾಲಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನ ಚೆನ್ನಾಗಿ ಬಾಡಿಸ್ಕೋಬೇಕು, ಒಂದು ರೌಂಡಲ್ಲಿ ಬಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಮಸಾಲ ಪ್ರಿಪೇರ್ ಮಾಡಿದ್ದೆ, ಅಂದರೆ ಚಿಕನ್ ಮಾಡಿದ್ದೆ. ಚಕ್ಕೆ, ಗಸಗಸೆ, ಆಮೇಲೆ ಏಲಕ್ಕಿ, ಲವಂಗ ಎಲ್ಲ ಹಾಕಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಒಂದು ರೌಂಡಲ್ಲಿ ಮಸಾಲ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಚಿಕನ್ಗೆ ಏನಕ್ಕಾದ್ರೂ ಕರೆಂಟ್ ಹೋದರೆ ಚಿಕನ್ ತಂದಾಗ ಸಡನ್ನಾಗಿ ಮಾಡೋಕ್ಕೆ ಅಂಗಡಿ ಇದೆಲ್ಲ ಯೂಸ್ ಮಾಡೋದು ಬೇಡ ಅಂತ ಹೇಳಿ ಮನೆಯಲ್ಲೇ ಮಾಡಿದ್ದೆ. ಸೊ ಹಾಗಾಗಿ ಅದನ್ನೇ ಇವಾಗ ಯೂಸ್ ಮಾಡ್ಕೊತೀನಿ. 2ರಿಂದ 3 ಸ್ಪೂನ್ ಆಗ್ಬೋದು ಅಷ್ಟಿತ್ತು, ಹಾಗಾಗಿ ಅದನ್ನೇ ಹಾಕ್ಕೊಂಡೆ.
ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಮತ್ತೆ ಬೇಯಿಸ್ಕೊಬೇಕು. ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ನಾನು ಒಂದು ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಬೇಕು. ಲಾಸ್ಟಿಗೆ ನೋಡಿ ಎಷ್ಟು ಗಸಗಸಿಯಾಗಿ ಬೆಂದು ಎಷ್ಟು ಚೆನ್ನಾಗಿ ಬಂತು ಅಂದರೆ, ಅದಕ್ಕೆ ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಹುಳಿ ಬದಲು ಹುಣಸೆ ಹುಳಿ ಹಾಕ್ಕೊಬೋದು, ಬೇರೆ ಹುಳಿನೂ ಇರುತ್ತಲ್ಲ, ವಾಟೆ ಹುಳಿ, ಹುಣಸೆ ಹುಳಿ, ವೆನಿಗರ್ ಈ ಥರನೂ. ಅದರ ಬದಲು ಲಿಂಬೆಹಣ್ಣಿದ್ರೆ ಲಿಂಬೆಹಣ್ಣು ಯೂಸ್ ಮಾಡ್ಕೊಬೋದು. ಹಾಗಾಗಿ ನಾನು ಅದನ್ನೇ ಯೂಸ್ ಮಾಡಿಕೊಂಡೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ನೀವು ಟ್ರೈ ಮಾಡಿ ಮನೇಲಿ. ಹಾಗೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you.